Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ರೀಸೆಂಟಾಗಿ ನಾನು ವೀಡಿಯೋನ ಪೋಸ್ಟ್ ಮಾಡಿದ್ದೆ varamahalakshmihabbaದ್ದು. ತುಂಬ ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದೀರಾ. ಈವನ್ ಶಾರ್ಟ್ಸ್ ವಿಡಿಯೋ ಆಗಿರ್ಬೋದು, ಹಾಗೆ ಲಾಂಗ್ ವಿಡಿಯೋ ಆಗಿರ್ಬೋದು, ಎಲ್ಲರೂ ಒಳ್ಳೊಳ್ಳೆ ಕಮೆಂಟ್ನ ಹಾಕಿದ್ರಿ. ಹಾಗೆ ದೇವ್ರ ಬಗ್ಗೆ ತುಂಬ ಚೆನ್ನಾಗಿ ವರ್ಣನೆ ಮಾಡಿದ್ದೀರಾ. ಹಾಗೆ ಮಾಡಿರೋಂಥ ಪೂಜೆ ಆಗಿರ್ಬೋದು, ಪ್ರತಿಯೊಂದು ಎಲ್ಲನೂ ತುಂಬ ಚೆನ್ನಾಗಿ ಹೊಗಳಿದ್ದೀರಾ ಅಂತಲೇ ಹೇಳ್ಬೋದು. ಹಾಗೆಯೇ ಇನ್ನೊಂದು ವೀಡಿಯೋನ ನಾನು ಪೋಸ್ಟ್ ಮಾಡಿದ್ದೆ ಕಮೆಂಟದ ಬಗ್ಗೆ. ಅದ್ರ ಬಗ್ಗೆ ಫಸ್ಟ್ ಮಾತಾಡ್ಬಿಡ್ತೀನಿ, ಆಮೇಲೆ ಇನ್ನೊಂದಷ್ಟು ವಿಚಾರಗಳನ್ನ ಶೇರ್ ಮಾಡೋದಿದೆ, ಅದನ್ನು ಶೇರ್ ಮಾಡ್ತೀನಿ. ಸೊ ಸಾಮಾನ್ಯವಾಗಿ ನಾನು ಕಮೆಂಟ್ಸ್ ಬಗ್ಗೆ ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ಜಾಸ್ತಿ ಯಾರೇನೇ ಕಮೆಂಟ್ ಹಾಕಿದ್ರು ಕೂಡ ಅದನ್ನು ಇಗ್ನೋರ್ ಮಾಡ್ತೀನಿ ಜಾಸ್ತಿ. ಅಂದರೆ ಸ್ವಲ್ಪ ನನಗೆ ನಮ್ಮ ಒಂದು ಚಾನಲಲ್ಲಿ ಯಾವುದೇ ಒಂದು ಚೆನ್ನಾಗಿರೋ ಕಮೆಂಟ್ ಬಂತು, ಅದು ಪಾಸಿಟಿವ್ ಆಗಿ ಕಮೆಂಟ್ ಬಂತು ಅಂತಂದರೆ ಅದು ಹಾಗೆ ಬಿಡ್ತೀನಿ. ಅವ್ರಿಗೆ ನನ್ನ ಪ್ರೀತಿ, ಆಶೀರ್ವಾದ, ಪ್ರೀತಿ ಯಾವಾಗಲೂ ಇದ್ದೇ ಇರುತ್ತೆ ಅವ್ರಿಗೆ. ಅದೇ ನಮಗೇನಾದರೂ ಕೆಟ್ಟದ್ದು ಬಯಸ್ಕೊಂಡು ಕೆಟ್ಟ ಕೆಟ್ಟದಾಗಿ ಕಮೆಂಟ್ ಮಾಡ್ತಾರಲ್ಲ, ಸೊ ಅವ್ರಿಗೆ ಅಂತೂ ನಾನು ಜಾಸ್ತಿ ತಲೆ ಕೆಡ್ಸ್ಕೊಳ್ಳೋಕ್ಕೆ ಹೋಗೋದಿಲ್ಲ. ಯಾಕೆಂದರೆ ಅವ್ರಿಗೆ ಅಷ್ಟೊಂದು ಟೈಮ್ ಇರುತ್ತೆ ನಮ್ಮ ಬಗ್ಗೆ ಎಲ್ಲ ಯೋಚನೆ ಮಾಡಿ ನಮ್ಮ ಬಗ್ಗೆ ಎಲ್ಲ ಕಮೆಂಟ್ ಮಾಡೋದಕ್ಕೆ ಅಷ್ಟೊಂದು ಟೈಮ್ ಇರುತ್ತಲ್ವ. ಸೊ ಹಾಗಾಗಿ ಪಾಪ ಆ ಒಂದು ಟೈಮ್ನ ನಮಗೋಸ್ಕರ ಯೂಸ್ ಮಾಡ್ತಾಯಿದ್ದಾರೆ, ಯೂಸ್ ಮಾಡಿಕೊಳ್ಳಿ, ಪರವಾಗಿಲ್ಲ ಅಂತ ಹೇಳಿ ಅವ್ರಿಗೇನೆ ಬಿಟ್ಬಿಡ್ತೀನಿ. ಅದ್ರ ಬಗ್ಗೆ ನಾನು ತಲೆ ಕೆಡಿಸ್ಕೊಂಡು ಜಾಸ್ತಿ ಎಲ್ಲ ಟೆನ್ಷನ್ ಮಾಡ್ಕೊಳ್ಳೋದು ಇವೆಲ್ಲ ಮಾಡ್ಕೊಳ್ಳಲ್ಲ. ಯಾಕೆಂದರೆ ನನಗೆ ನನ್ನದೇ ಆದಂಥ ಟೈಮ್ ಲಿಮಿಟ್ ಇರುತ್ತೆ, ಪ್ರತಿಯೊಂದಕ್ಕೂ ಒಂದಷ್ಟಷ್ಟು ಟೈಮ್ ಅಂತ ಇರುತ್ತೆ. ಅಷ್ಟು ಟೈಮ್ ಒಳಗಡೆ ನಾನೆಲ್ಲ ಮುಗಿಸ್ಕೋಬೇಕು. ಯಾಕೆ ಒಂದಿಷ್ಟು ಕೂಡ ನನಗೆ ಟೈಮ್ ಸಿಗೋದಿಲ್ಲ. ಹಾಗಾಗಿ ಇನ್ನೂ ಬೇರೆ ಒಂದು ವಿಷಯಗಳ ಬಗ್ಗೆ ಗಮನ ಕೊಡೋದಕ್ಕಂತೂ ನಂಗೆ ಅಷ್ಟು ಟೈಮ್ ಇರೋದಿಲ್ಲ. ಯಾಕಂದರೆ ನನಗೆ ಸಾಕಷ್ಟು ವಿಷಯಗಳಿದೆ ತಲೆ ಕೆಡಿಸ್ಕೊಳ್ಳೋಕ್ಕೆ, ಆಯಿತಾ? ಅಷ್ಟು ತಲೆ ಕೆಡಿಸ್ಕೊಳ್ಳೋಂಥ ವಿಚಾರಗಳಿರ್ಬೇಕಾದ್ರೆ ಬೇರೆದ್ರ ಬಗ್ಗೆ ಎಲ್ಲ ನಾನು ಯಾಕೆ ತಲೆ ಕೆಡಿಸ್ಕೋಬೇಕು ಅಲ್ವಾ? ಅಷ್ಟು ಟೈಮನ್ನು ನನ್ನ ಫ್ಯಾಮ್ಲಿಗೋಸ್ಕರ, ನಮ್ಮ ಮಕ್ಕಳಿಗೋಸ್ಕರ, ಮನೆಗೋಸ್ಕರ, ನನ್ನ ಒಂದು ಜಾಬ್ಗೋಸ್ಕರ ನಾನು ಆ ಟೈಮ್ನ ಯೂಟಿಲೈಸ್ ಮಾಡಿದ್ರೆ ನನಗೆ ಅದರಿಂದ ಏನಾದರೂ ಒಂದು ಬೆನಿಫಿಟ್ ಅನ್ನೋದು ಸಿಗುತ್ತೆ. ಕೆಲ್ಸಕ್ಕೆ ಬರದೇ ಇರೋ ವಿಚಾರಗಳನ್ನ ತಲೆಗೆ ಹಾಕ್ಕೊಂಡು, ಬೇಡದೇ ಇರೋ ವಿಚಾರಗಳನ್ನ ಮನ್ಸಿಗೆ ಹಾಕ್ಕೊಂಡು ಯೋಚನೆ ಮಾಡೋದ್ರಿಂದ ಯಾವುದೇ ಥರ ಒಂದು ನಮಗೆ ಒಂದು ಬೆನಿಫಿಟ್ ಇಲ್ಲ. ಅದರಿಂದ ನಮಗೆ ಸಂಕಷ್ಟನೇ. ಇನ್ನೊಂದು ಏನಂತಾರೆ, ನಮ್ಮ ಮೈಂಡ್ ಕೂಡ ಫ್ರೀ ಆಗಿರೋದಿಲ್ಲ. ಫ್ರೀಯಾಗಿರೋ ಮೈಂಡನ್ನು ಇಲ್ಲದೇ ಇರೋ ಗೊಬ್ಬರನ ಯಾಕೆ ತಂದು ಸುರಿಸ್ಕೋಬೇಕು ಮೈಂಡಿಗೆ ಅಂತ ನನ್ನ ಒಂದು ಆಲೋಚನೆ ಅಷ್ಟೇ. ಓಕೆ ಫ್ರೆಂಡ್ಸ್, ಈಗ ವಿಷಯಕ್ಕೆ ಬಂದುಬಿಡೋಣ. ಸೊ ಮೊನ್ನೆ ಏನು varamahalakshmihabba ಆಚರಣೆ ಮಾಡಿದ್ವಿ. ಸೊ ರಾತ್ರಿ ಪೂರ್ತಿ ನಾನು ಎದ್ದಿದ್ದು ಎಲ್ಲ ಕೆಲಸಗಳನ್ನ ಮುಗಿಸ್ಕೊಂಡು ನನಗೇನು ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆ ಮಾಡಬೇಕು ಅಂತ ಹೇಳಿ ತುಂಬ ಖುಷಿ ಖುಷಿಯಿಂದ 5 ಗಂಟೆ ಒಳಗಡೆ ನಾನು ಪೂಜೆ ಮಾಡಬೇಕಂತೆಲ್ಲ ಹೇಳಿ, ಸೊ 5 ಗಂಟೆ ಹಾಗೆ ಪೂಜೆ ಎಲ್ಲ ಸ್ಟಾರ್ಟ್ ಮಾಡಿ, ಹಾಗೆ ಏನು ಪೂಜೆ ಪ್ರೊಸೀಜರ್ಸ್ ಇದೆ ಅದನ್ನೆಲ್ಲನೂ ಫಾಲೋ ಮಾಡಿ ಎಲ್ಲನೂ ಚೆನ್ನಾಗಿ ಮಾಡಿದೆ. ನನಗಂತೂ ತುಂಬಾ ಖುಷಿ ಆಯಿತು.
ಬೆಳಗ್ಗೆ ಒಂದು ವಾತಾವರಣ ವೈಬ್ಸ್ ಇತ್ತಲ್ಲ ಮನೆಯಲ್ಲಿ, ಅದು ಒಂಥರ ತುಂಬಾ ಖುಷಿ ಕೊಡುತ್ತೆ ನನಗೆ ಇವಾಗ ಕೂಡ ನೆನೆಸ್ಕೊಂಡ್ರೆ. ಶುಕ್ರವಾರ ಶುಕ್ರವಾರ ಮನೇಲಿ ಆ ಥರ ಒಂದು ವೈಬ್ ಇತ್ತು ಅಂದರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಸೊ ಮನೆಯವರು ಆವಾಗ ಆಗ್ತಾನೆ ಎದ್ದು ಬರ್ತಾರೆ ಹೊರಗಡೆ. ಸೊ ಎದ್ದು ಬಂದಾಗ ದೇವ್ರ ಮನೆ, ದೇವ್ರ ಮುಖ ನೋಡ್ತೀವಲ್ಲ ಎಲ್ಲರೂ. ಸೊ ಅವಾಗ ಬಂದು ದೇವ್ರ ಮನೆ ನೋಡಿದಾಗ ಆ ಒಂದು ಫೀಲ್ ಇರುತ್ತೆ. ನಮ್ಮ ಹಸ್ಬೆಂಡ್ ಅಂತೂ 5 ನಿಮಿಷ ಹಂಗೆ ನೋಡ್ಕೊಂಡು ನಿಂತ್ಕೊಂಡ್ಬಿಟ್ಟಿದ್ರು. ಯಾವತ್ತೂ ಅವ್ರು ಆ ಥರ ಮಾಡಲಿಲ್ಲ. ನಾರ್ಮಲಾಗಿ ಬೆಳಗ್ಗೆ ಎದ್ದ ತಕ್ಷಣ ಬಂದು ದೇವ್ರ ಮುಖ ನೋಡಿಕೊಂಡು ಹೋಗ್ಬಿಡ್ತಾರೆ. ಬಟ್ ಮೊನ್ನೆ ಅಂತೂ ಬಂದು 5 ನಿಮಿಷ ಮುಖದ ಮೇಲೆ ಕೈ ಇಟ್ಕೊಂಡು 5 ನಿಮಿಷ ಹಾಗೇ ದೇವ್ರನ್ನ ನೋಡ್ತಾಯಿದ್ರು. ಒಂದು ರೀತಿ ಅವ್ರಿಗೇನೆ ಖುಷಿ ಆಯಿತು. ಕಣ್ಣು ತುಂಬಿ ಬರ್ತಾಯಿದೆ ನನಗೆ, ಅಷ್ಟು ಒಂದು ಖುಷಿ ಆಗ್ತಾಯಿದೆ ದೇವ್ರ ಮನೆ ನೋಡ್ತಾಯಿದ್ರೆ, ದೇವ್ರನ್ನ ನೋಡ್ತಾಯಿದ್ರೆ, ದೇವ್ರ ಅಲಂಕಾರನ ನೋಡ್ತಾಯಿದ್ರೆ ಅಂಥೇಳಿ ಖುಷಿಪಟ್ಟರು. ಅದನ್ನು ಕೇಳಿ ನನಗೂ ಕೂಡ ಖುಷಿ ಆಯಿತು. ಇವನ್ ಮಕ್ಕಳು ಅಷ್ಟೇ, ಅವರು ಕೂಡ ಎದ್ದು ಬಂದು ದೇವ್ರನ್ನ ನೋಡಿದಾಗ ಅವ್ರಿಗೂ ಕೂಡ ಒಂಥರ ಫೀಲಿಂಗು, ಒಂಥರ ಖುಷಿ, ಎಕ್ಸ್ಪ್ರೆಸ್ಸೇ ಮಾಡೋಕ್ಕಾಗಲ್ಲ, ಆ ಥರ ಇತ್ತು. ಅದು ನಮಗೂ ಕೂಡ ಖುಷಿ ಕೊಡುತ್ತಲ್ವ. ಸೊ ಮನೆಯವರ ಒಂದು ಖುಷಿನೇ ನಮ್ಮ ಖುಷಿ. ರಾತ್ರಿ ಎಲ್ಲ ಕಷ್ಟಪಟ್ಟು ಮಾಡಿದ್ದಕ್ಕೂ ಒಂದು ರೀತಿ ಮನೆಯವ್ರಿಗೆಲ್ಲ ಇಷ್ಟ ಆಯ್ತಲ್ವ ಅಂಥೇಳಿ ಖುಷಿ ಆಯಿತು. ಆಮೇಲೆ ಬೆಳಗ್ಗೆ ನಾನೇನು ಅಲಂಕಾರ ಎಲ್ಲ ಮಾಡಿದಾಗ ತುಂಬ ನಗುಮುಖದಲ್ಲಿ ಇದ್ದಂಥ ದೇವಿ, ನೀವು ನೋಡ್ತಾ ಇರ್ಬೋದು, ನಾನು ವೀಡಿಯೋನ ನಿಮಗೆ ಶೇರ್ ಮಾಡ್ತೀನಿ. ಸೊ ಆ ವಿಡಿಯೋದಲ್ಲಿ ಎಷ್ಟು ಹಸನ್ಮುಖಿಯಾಗಿ ನಗ್ನಗ್ತಾ ಇರೋವಂಥ ನಗ್ನಗ್ತಾ ಇದೆ ಮುಖವಾಡದಲ್ಲಿ ನೋಡ್ಬೋದು. ಹಾಗೆಯೇ ಸಂಜೆ ಪೂಜೆ ಮಾಡೋ ಟೈಮ್ಗೆ, ಸಂಜೆ ಪೂಜೆ ಮಾಡುವಾಗಲೂ ಚೆನ್ನಾಗೇ ನಗ್ನಗ್ತಾ ಇತ್ತು. ಅದು ಒಂದು 8 ಗಂಟೆ ಅಷ್ಟೊತ್ತಿಗೆ, 8 ಗಂಟೆ ಅಷ್ಟೊತ್ತಿಗೆ. ಸೊ ಇನ್ನೇನು ನಾನು ದೀಪ ಅಂದರೆ ಕೆಂಪಾರತಿ ಮಾಡ್ತೀವಲ್ಲ, ಸೊ ಕೆಂಪಾರತಿ ಮಾಡಿಬಿಟ್ಟು ಕಳಶನ ಕದಲ್ಸೋಣ ಅಂತ. ಅವತ್ತು ಹುಣ್ಣಿಮೆ ಇತ್ತಲ್ವ, ಸೊ ಹಂಗಾಗಿ ನೆಕ್ಸ್ಟ್ ಡೇ ನಾನು ನಾರ್ಮಲಾಗಿ ಯಾವಾಗ್ಲೂ ಶುಕ್ರವಾರ ನೈಟು ಕಳಶನ ಕದಲಿಸ್ತೀನಿ. ಶನಿವಾರ ಬೆಳಗ್ಗೆ ದೇವ್ರ ಮನೆ ಅಂದರೆ ಏನೇನು ಇಟ್ಟಿರ್ತೀವಿ ಕಳಶ ವಿಸರ್ಜನೆ ಮಾಡೋದು ಶನಿವಾರ ಬೆಳಗ್ಗೆ ಮಾಡ್ತಾಯಿದ್ದೆ. ಬಟ್ ಈ ಸಲ ನಾನು ಶನಿವಾರ ಬೆಳಗ್ಗೆ ಮಾಡಿಲ್ಲ, ಅದು ಹುಣ್ಣಿಮೆ ಇದ್ದಿದ್ದರಿಂದ ಸಂಜೆ ಆ ಕೆಲಸನ ಮಾಡಿದೆ. ಆದರೆ ರಾತ್ರಿಯೇ ಕಳಶನ ಕದಲಿಸಿದ್ದೆ ಅಷ್ಟೇ. ಸೊ ಕದಲ್ಸೋದಕ್ಕಿಂತ ಮುಂಚೆ ಇನ್ನೇನು ನಾವು ಆರತಿ ತೆಗಿತೀವಲ್ಲ, ಸೊ ಆ ಟೈಮ್ಗೆ ಒಂದು ನಗುಮುಖನೇ ಇರಲಿಲ್ಲ ಮುಖವಾಡದಲ್ಲಿ. ಅದನ್ನು ನಾನು ಅಬ್ಸರ್ವ್ ಮಾಡಿದೆ. ಸೊ ಇದಕ್ಕೆ ಮುಂಚೆ ಕೂಡ ಅಷ್ಟೇ, ಇದಕ್ಕೆ ಮುಂಚೆ ವರ್ಷಗಳಲ್ಲಿ ಪೂಜೆ ಮಾಡಿದಾಗಲೂ ನಾನು ಇದನ್ನು ಅಬ್ಸರ್ವ್ ಮಾಡಿದ್ದೆ. ಬಟ್ ಮೈಂಡಲ್ಲಿ ಇರಲಿಲ್ಲ ಆ ವಿಷಯ. ಅಂದರೆ ಸಂಜೆ ಪೂಜೆ ಮಾಡೋ ಟೈಮ್ಗೆ, ಅಂದರೆ ಕೆಂಪಾರತಿ ಮಾಡೋ ಟೈಮ್ಗೆ ಮುಖ ಒಂದು ರೀತಿ ಸಪ್ಪಗಾಗತ್ತೆ ಅನ್ನೋದನ್ನು ನಾನು ಲಾಸ್ಟ್ ಇಯರ್ ಅದಕ್ಕೆ ಹಿಂದಿನ ವರ್ಷ ಎಲ್ಲನೂ ನೋಡಿದ್ದೆ. ಬಟ್ ಈ ಸಲ ನನಗೆ ಅದು ಮೈಂಡಲ್ಲಿ ಇರಲಿಲ್ಲ ಆ ಥರ ಆಗುತ್ತೆ ಅಂತ. ಬಟ್ ಇನ್ನೇನು ನಾನು ಕೆಂಪಾರತಿ ತೆಗಿಬೇಕು ಅನ್ನೋ ಟೈಮ್ಗೆ ಒಂದು ರೀತಿ ಸಪ್ಪಗಾಗೋಯ್ತು. ನೋಡಿದ ಮೇಲೆ ಒಂದು ರೀತಿ ನಮಗೆ ಅದೆಲ್ಲ ಒಂದು ರೀತಿ ಅನುಭವ ಆಗುತ್ತಲ್ಲ. ಸೊ ನೀವು ಕೂಡ ಯಾರಾದರೂ ಅಬ್ಸರ್ವ್ ಮಾಡಿದರೆ ನನಗೆ ಕಮೆಂಟ್ ಮಾಡಿ. ಸೊ ಆವಾಗ ಗೊತ್ತಾಗುತ್ತೆ. ತುಂಬ ವಿಚಾರಗಳು ಇದೆಲ್ಲನೂ ನಮ್ಮ ಜೀವನದಲ್ಲಿ ನಡೆದಾಗ ನಮಗೇನೆ ಒಂದು ರೀತಿ ಮೈ ಜುಮ್ ಅನ್ಸುತ್ತಲ್ಲ, ಆ ಥರ ಆಗಿಬಿಡುತ್ತೆ. ಅಂದರೆ ನಾವು ಏನು ಪ್ರಾಣ ಪ್ರತಿಷ್ಠಾಪನೆ ಎಲ್ಲ ಮಾಡ್ತೀವಿ ದೇವರಿಗೆ, ಅಂದರೆ ಆ ಪ್ರಾಣ ಪ್ರತಿಷ್ಠಾಪನೆ ಬುಕ್ಕಲ್ಲಿ ಕೊಟ್ಟಿರ್ತಾರಲ್ಲ ಹೇಗೆ ಮಾಡಬೇಕು ಅಂತ, ಅದೇ ಥರ ಎಲ್ಲ ಮಾಡಿರ್ತೀವಿ. ಸೊ ಆ ಥರ ಎಲ್ಲ ಮಾಡಿದಾಗ ದೇವಿನ ಆಹ್ವಾನ ಮಾಡ್ತೀವಿ ಕಳಶಕ್ಕೆ. ಸೊ ಆಹ್ವಾನ ಮಾಡಿದಾಗ ಬಂದು ದೇವರು ಆ ಕಳಶದಲ್ಲಿ ಕೂತ್ಕೊಂಡು ನಮಗೆಲ್ಲ ಆಶೀರ್ವಾದ ಮಾಡಿ, ಆಮೇಲೆ ಮತ್ತೆ ಇನ್ನೇನು ನಾವು ಅದು ಆರತಿ ಕೆಂಪಾರತಿ ತೆಗಿಬೇಕಾದ್ರೆ ಇನ್ನೇನು ಕದಲಿಸ್ಬಿಡ್ತೀವಲ್ಲ ಅನ್ನೋ ಕಾರಣಕ್ಕೆ ಆ ಟೈಮಲ್ಲಿ ಒಂದು ಫೇಸಲ್ಲಿ ಎಕ್ಸ್ಪ್ರೆಷನ್ ಚೇಂಜ್ ಆಗೋದು ನಿಜಕ್ಕೂ ಅದು ಪವಾಡ ಅಂತಲೇ ಹೇಳ್ಬೋದು. ಸೊ ಯಾರೆಲ್ಲ ಅಬ್ಸರ್ವ್ ಮಾಡಿರ್ತೀರಾ ನಿಮ್ಮ ಮನೆಗಳಲ್ಲಿ ಅನ್ನೋದನ್ನ ಕಮೆಂಟ್ ಮಾಡಿ. ಸೊ ನಾನಂತೂ ಇದನ್ನು ವರ್ಷ ವರ್ಷ ಅಬ್ಸರ್ವ್ ಮಾಡ್ತಾ ಇರ್ತೀನಿ. ಸೊ ಈ ವರ್ಷ ಕೂಡ ನನಗೆ ಅದು ಎಕ್ಸ್ಪೀರಿಯನ್ಸ್ ಆಯಿತು. ಬಟ್ ಅಂದ್ಕೊಂಡಿರಲಿಲ್ಲ. ನನಗೆ ಬೆಳಗ್ಗೆ ನಾನು ವಿಡಿಯೋ ಎಲ್ಲ ಮಾಡಿ ಸ್ಟೇಟಸ್ಗೆ ಹಾಕಿದ್ನಲ್ಲ, ಸೊ ತುಂಬ ಜನ ನಮಗೆ ಅಂದರೆ ಸ್ಟೇಟಸ್ಗೆ ಹಾಕಿದಾಗ ವಾಟ್ಸಪ್ ಸ್ಟೇಟಸಲ್ಲಿ ಸುಮಾರು ಎಲ್ಲ ನಮ್ಮ friends, colleagues, family members, relatives ಎಲ್ಲ ಇರ್ತಾರಲ್ಲ, ಸೊ ಅವರೆಲ್ಲನೂ ನೋಡಿದಾಗ ಅವ್ರಿಗೂ ಕೂಡ ಒಂದು ರೀತಿ ಖುಷಿ ಆಯಿತು. ಅಮ್ಮ ಕೂಡ ಫೋನ್ ಮಾಡಿ ಹೇಳಿದ್ರು, ಲಕ್ಷ್ಮೀ ಮುಖವಾಡದಲ್ಲಿ ತುಂಬಾ ಒಂದು ರೀತಿ ಕಳೆ ಇದೆ, ನಗ್ನಗ್ತಾ ಇದೆ, ಪ್ರತಿ ವರ್ಷಕ್ಕಿಂತ ಈ ಒಂದು 5 ವರ್ಷದಲ್ಲಿ ಇವತ್ತು ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ತಾಯಿದ್ರು. ಹಾಗೆಯೇ ತುಂಬ ಜನ ನನಗೆ ಮೆಸೇಜ್ ಕೂಡ ಮಾಡಿದರು, ಚೆನ್ನಾಗಿದೆ ಈ ಸಲ ಲಕ್ಷ್ಮಿ ಚೆನ್ನಾಗಿದೆ ಅಂತ ಹೇಳಿ ಎಲ್ಲರೂ ಕಮೆಂಟ್ ಮಾಡ್ತಾಯಿದ್ರು. ಸೊ ನಾನಂತೂ ದೃಷ್ಟಿನೇ ಕೈಯಲ್ಲಿ ನಾರ್ಮಲಾಗಿ ದೃಷ್ಟಿ ತೆಗಿತಾರಲ್ಲ, ಸೊ ಆ ಥರ ದೃಷ್ಟಿ ತೆಗೆದಿದ್ದೆ. ಅಂದರೆ ಕೆಲಸಕ್ಕೆಲ್ಲ ರೆಡಿಯಾಗಿ ಬರಬೇಕಾದ್ರೆ ಕೈಯಿಂದನೇ ನನಗೆ ನೋಡಿ ಖುಷಿ ಆಗ್ತಿತ್ತಲ್ಲ, ಸೊ ಕೈಯಿಂದನೇ ದೃಷ್ಟಿ ತೆಗೆದ್ಬಿಟ್ಟು ಬಂದೆ. ಅದೊಂದು ರೀತಿ ಆ ವೈಬ್ಸ್ ಎಲ್ಲನೂ ಹೇಳ್ಕೊಳ್ಳೋಕ್ಕೆ ಆಗಲ್ಲ, ಆ ಥರ ಒಂದು ಎಕ್ಸ್ಪೀರಿಯೆನ್ಸು. ಅದಾದಮೇಲೆ ಸಂಜೆ ಈ ಥರ ಆಯ್ತಲ್ವ, ಫೇಸು ಎಕ್ಸ್ಪ್ರೆಷನ್ ನೋಡಿದ ತಕ್ಷಣ ನನಗೇನೆ ಕದಲ್ಸೋದೇ ಬೇಡವಾ, ಕದಲ್ಸೋದು ಬೇಡ ಅನ್ನೋ ಥರ ಅನ್ನಿಸ್ತಾ ಇತ್ತು, ಆ ಥರ ಫೀಲ್ ಆಗ್ತಾಯಿತ್ತು. ಆಮೇಲೆ ಸರಿ ಇನ್ನೇನು ಮಾಡೋದು, 3 ಡೇಸ್ ಎಲ್ಲನೂ ಮಾಡೋದಕ್ಕಾಗೋದಿಲ್ವಲ್ಲ ನಮಗೆ. ಸೊ ಕೆಲ್ಸಗಳಿಗೆ ಹೋಗೋರಿಗೆ ಬರೋರಿಗೆ ಟೈಮ್ ಇರೋದಿಲ್ಲ. ಸೊ ಇರೋ ಟೈಮಲ್ಲೇ ಎಲ್ಲನೂ ಮಾಡ್ಕೋಬೇಕಾಗುತ್ತೆ. ಮತ್ತು ಇನ್ನೊಂದೇನೆಂದರೆ ವರ್ಷ ವರ್ಷ ನಾವೇನು ಪದ್ಧತಿನ ಮಾಡ್ಕೊಂಬಂದಿದ್ದೀವಿ. ಸೊ ನಾವೇನಾದರೂ ಸ್ಟಾರ್ಟಿಂಗಿಂದನೂ ಒಂದು 3-3 ದಿನ ಕೂರಿಸಿದ್ದಿದ್ರೆ it's okay, 3 ದಿನ ಕೂರ್ಸೋಣ ಅಂತ ಮಾಡ್ತಿದ್ವಿ. ಬಟ್ ಫಸ್ಟ್ ವರ್ಷದಿಂದನೂ ನಾನು ಇದೇ ಥರನೇ ಫಾಲೋ ಮಾಡ್ಕೊಂಬರ್ತಾಯಿದ್ದೀನಿ ಅಲ್ವಾ, ನೈಟೇ ಕದಲಿಸ್ಬಿಟ್ಟು ಬೆಳಗ್ಗೆ ಎಲ್ಲ ತೆಗೆಯೋದು. ಸೊ ಹಾಗಾಗಿ ಅದನ್ನೇ ಕೂಡ ನಾವು ಫಾಲೋ ಮಾಡಬೇಕಾಗುತ್ತೆ. ಕೆಲವೊಂದು ಸಲ ಏನಾದರೂ ಸ್ವಲ್ಪ ಆ ಕಡೆ ಈ ಕಡೆ ಆಯಿತು ಅಂದ್ರೂ ಏನಾದರೂ ಆಗುತ್ತೇನೋ, ಏನಾದರೂ ಪ್ರಾಬ್ಲಮ್ ಆಗುತ್ತೇನೋ ಅನ್ನೋದು ಕೂಡ ಒಂದು ಮೈಂಡಲ್ಲಿ ಇರುತ್ತೆ. ಅದಕ್ಕೋಸ್ಕರ ಇನ್ನೇನು ಮಾಡೋದು, ಪೂಜೆ ಎಲ್ಲ ಮಾಡಿದ್ಮೇಲೆ ಆ ನಿಯಮ ಏನಿದೆ ಅದನ್ನ ಫಾಲೋ ಮಾಡಲೇಬೇಕು. ಹಾಗಾಗಿ ಆಮೇಲೆ ಮಹಾಮಂಗಳಾರತಿ ಆ್ಯಕ್ಚುಲಿ ಕೆಂಪಾರತಿ ಮಾಡೋದಕ್ಕಿಂತ ಮುಂಚೆ ಹಾಗೆ ನಾನು ಅರ್ಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ಕೆಂಪಾರತಿ ಎಲ್ಲ ಮಾಡಿ ಆಮೇಲೆ ಮತ್ತೆ ಮಹಾಮಂಗಳಾರತಿನ ಮಾಡಿದೆ. ಮಹಾಮಂಗಳಾರತಿ ಮಾಡಬೇಕಾದ್ರೇ ಅವಾಗ ಕೂಡ ದೇವ್ರ ಹತ್ರ ಕೇಳಿಕೊಂಡು, ಅಂದರೆ ನಾವು ಮಾಡಿರೋಂಥ ಪೂಜೆಯಲ್ಲಿ ಏನಾದರೂ ಮಿಸ್ಟೇಕ್ ಇದ್ದರೆ ಅದನ್ನ ದಯವಿಟ್ಟು ಹೊಟ್ಟೆಗೆ ಹಾಕೊಮ್ಮ ಅಂತ ಹೇಳಿ ಇನ್ನೊಂದಷ್ಟು ಮಾತುಕತೆಗಳಿರುತ್ತಲ್ಲ ನಮ್ಮದು ದೇವ್ರ ಹತ್ರ, ಅಂದರೆ ಎಲ್ಲ ಹೆಣ್ಮಕ್ಳು ಕೇಳ್ಕೊಳ್ಳೋ ಥರನೇ. ಸೊ ಅದೇ ಥರನೇ ನಮಗೆ ಒಂದಷ್ಟು ಕೋರಿಕೆಗಳಿರುತ್ತೆ ದೇವ್ರ ಹತ್ರ ಕೇಳ್ಕೊಳ್ಳೋಂಥದ್ದು. ಸೊ ಅದನ್ನೆಲ್ಲನೂ ದೇವ್ರಿಗೆ ಒಪ್ಸ್ಕೊಳ್ತಾ ಆ ಒಂದು ಪ್ರೊಸೀಜರೇ ಒಂದು ರೀತಿ ಅಟ್ಯಾಚ್ಮೆಂಟ್ ಅಂತಲೇ ಹೇಳ್ಬೋದು. ಹಾಗೆಯೇ ತುಂಬ ಎಮೋಷ್ನಲ್ ಕೂಡ ಆಗಿಬಿಡ್ತೀವಿ ಆ ಟೈಮಲ್ಲಿ. ಆಮೇಲೆ ಆ ಒಂದು varamahalakshmi ವ್ರತ ಅಂತ ಇದೆಯಲ್ಲ, ಅದು ತುಂಬಾ ಡಿವೈನ್ ಪಾಸಿಟಿವ್ ಎನರ್ಜಿ ಅಂತಲೇ ಹೇಳ್ಬೋದು. ಮನೆಯಲ್ಲಿ ಆ ವ್ರತ ಮಾಡ್ತೀವಿ ಅಂದರೆ ನಮಗೆ ಏನೋ ಒಂಥರ ಹೆಣ್ಮಕ್ಳಿಗೆ ಏನೋ ಒಂಥರ ಖುಷಿ, ಏನೋ ಒಂಥರ ಉತ್ಸಾಹ, ಚೆನ್ನಾಗಿ ಮಾಡಬೇಕು ಹಬ್ಬನ ಅನ್ನೋದು. ಹಾಗೆಯೇ ಯಾವುದೇ ಥರ ಒಂದು ಆಡಂಬರ, ನನಗೆ ಯಾವ ಥರ ಇತ್ತು ಅಂದರೆ ಆಡಂಬರ ಬೇಡ, ಭಕ್ತಿಯಿಂದ ಮಾಡೋಣ, ವ್ರತದ ನಿಯಮ ಏನಿದೆ ಅದನ್ನ ಫಾಲೋ ಮಾಡೋಣ ಅಂತ ಅಷ್ಟೇ ಮೈಂಡಲ್ಲಿತ್ತು. ಸೊ ಯಾರೋ ನೋಡಬೇಕು ಅಥವಾ ಯಾರೋ ಹೊಗಳ್ಬೇಕು ಅನ್ನೋ ಕಾರಣಕ್ಕೆ ಹಬ್ಬ ಮಾಡಬಾರ್ದು. ಸೊ ನಮ್ಮ ಮನ್ಸು ತೃಪ್ತಿಗೆ, ನಮ್ಮ ಮನೆಗೆ ಒಳ್ಳೇದಾಗಬೇಕು, ಮಹಾಲಕ್ಷ್ಮಿ ಯಾವಾಗಲೂ ನಮ್ಮ ಮನೇಲಿ ಬಂದು ನೆಲೆಸಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಭಕ್ತಿಯಿಂದ ಹಬ್ಬನ ಮಾಡಿದಂಥದ್ದು. ಸೊ ಮತ್ತು ಇನ್ನೊಂದು ಏನಂತಂದರೆ, ಈ ಸಲ ಜಾಸ್ತಿ ನಾವೇನು ತೊಗೊಂಡು ಬಂದಿಲ್ಲ. ಯಾಕಂದರೆ ಫಸ್ಟ್ ವರ್ಷ ಅಷ್ಟೇ ನಮಗೆ ಅದನ್ನೆಲ್ಲ ಪೀಠ ತೊಗೊಂಬಂದಿದ್ದು, ಮುಖವಾಡ ತೊಗೊಂಬಂದಿರ್ಬೋದು, ಹಾಗೆ ಜ್ಯುವೆಲ್ರಿ ಅವೆಲ್ಲನೂ ಫಸ್ಟ್ ವರ್ಷ ಅಷ್ಟೇ ನನಗೆ ಖರ್ಚಾಗಿದ್ದು. ಬಟ್ ಈ ವರ್ಷ ನಮಗೇನಷ್ಟು ಖರ್ಚಾಗಿಲ್ಲ. ಈ ವರ್ಷ ನಮಗೆ ಏನಂದರೆ ಫ್ರೂಟ್ಸ್ಗೆ ಮತ್ತು ಹೂವಿನ ಹಾರಕ್ಕೆ ಹಾಗೆಯೇ ಸ್ಯಾರಿಗೆ ಇಷ್ಟೇನೇ ಖರ್ಚು ಬಿದ್ದಿದ್ದು. ಸೊ ಇನ್ನೇನು ಜಾಸ್ತಿ ನಾವು ಅದಕ್ಕೆ ಖರ್ಚು ಕೂಡ ಮಾಡೋಕ್ಕೋಗಿಲ್ಲ. ಇಷ್ಟಿಷ್ಟೇ ನಾವು ಅಂದರೆ ಅದನ್ನು ಖರ್ಚನ್ನು ಲೆಕ್ಕ ಹಾಕಬಾರ್ದು ಅಂತ ಹೇಳ್ತಾರಲ್ಲ, ಸೊ ಹಾಗಾಗಿ ತುಂಬ ಸಿಂಪಲ್ಲಾಗೆ ಮಾಡಬೇಕು ಅಂತ ಹೇಳಿ ಮಾಡಿದ್ದು. ಏನಂದರೆ ಜ್ಯುವೆಲ್ರಿ ಎಲ್ಲನೂ ಮನೇಲಿ ಆಲ್ರೆಡಿ ಇದ್ದಿದ್ದರಿಂದ ಸೊ ಅದೇ ಜ್ಯುವೆಲ್ರಿನ ಎಲ್ಲನೂ ಹಾಕಿದ್ದೆ. ಹಾಗಾಗಿ ಇನ್ನೂ ಸ್ವಲ್ಪ ಚೆನ್ನಾಗಿ ಗ್ರ್ಯಾಂಡಾಗಿ ಕಾಣಿಸ್ತಾ ಇತ್ತು ಹಬ್ಬ ಮಾಡಿದ್ದು. ಮತ್ತು ಇನ್ನೊಂದು ಏನಂತಂದರೆ, ಮಹಾಲಕ್ಷ್ಮಿ ಕೂಡ ನಮ್ಮನ್ನ ಪರೀಕ್ಷೆ ಮಾಡ್ತಾರೆ. ಒಂದು ವಾರ ಮುಂಚೆ ಕೂಡ ನನಗೆ ಹಬ್ಬ ಮಾಡೋ ಮೈಂಡೇ ಇರಲಿಲ್ಲ. ಮಾಡಬೇಕಾ ಬೇಡವಾ, ಮಾಡಬೇಕಾ ಬೇಡವಾ ಅನ್ನೋ ಒಂದು ಗೊಂದಲದಲ್ಲೇ ಒಂದು ರೀತಿ ಆ ರೀತಿ ಪರಿಸ್ಥಿತಿಗೆ ತಂದಿಟ್ಬಿಡ್ತಾರಂತೆ ದೇವರು. ಸೊ ನಮಗೆ ಪರೀಕ್ಷೆ ಮಾಡ್ತಾರಂತೆ, ಹಬ್ಬ ನೋಡೋಣ ಮಾಡ್ತಾರಾ, ಹಬ್ಬ ಮಾಡ್ತಾರಾ ಬಿಡ್ತಾರಾ ಅಂತ ಹೇಳಿ ನಮ್ಮನ್ನ ಪರೀಕ್ಷೆ ಮಾಡ್ತಾರಂತೆ. ಆದರೆ ಯಾವುದೇ ಕಾರಣಕ್ಕೂ varamahalakshmi ಹಬ್ಬ ಒಂದು ಸಲ ಸ್ಟಾರ್ಟ್ ಮಾಡಿದ್ಮೇಲೆ, ವ್ರತನ ಸ್ಟಾರ್ಟ್ ಮಾಡಿದ್ಮೇಲೆ ಎಷ್ಟೇ ಕಷ್ಟ ಬರಲಿ, ಸಿಂಪಲ್ಲಾಗಾದರೂ ಸರಿ varamahalakshmi ಹಬ್ಬನ ಮಾಡಿ ಮುಗಿಸ್ಬೇಕಂತೆ. ಸೊ ಹಾಗಾಗಿ ಆ ಪರೀಕ್ಷೆಗಳನ್ನ ಇಟ್ಟಾಗ ಆ ಪರೀಕ್ಷೆಗಳಿಂದ ಹೊರಗಡೆ ಬಂದು ನಾವು ಎಷ್ಟೇ ಕಷ್ಟ ಆದ್ರೂ varamahalakshmi ಹಬ್ಬ ಮಾಡಬೇಕು ಅಂತ ಹೇಳ್ತಾರೆ ದೊಡ್ಡವರು. ಸೊ ನಿಮಗೂ ಕೂಡ ಗೊತ್ತಿರುತ್ತೆ ಈ ವಿಷಯ ಅಂತ ಹೇಳ್ತಾ ಇರ್ತಾರೆ. ಅದೇ ಕಾರಣಕ್ಕೇ ಸಿಂಪಲ್ಲಾಗಾದ್ರೂ ಸರಿ ಹಬ್ಬ ಮಾಡು ಹಬ್ಬ ಮಾಡು ಅಂತ ಎಲ್ಲರೂ ಹೇಳ್ತಾ ಇರ್ತಾರೆ, ಎಸ್ಪೆಷಲಿ varamahalakshmi ಹಬ್ಬನ.
ಸೊ ನಮಗೂ ಕೂಡ ಅದೇ ಥರ ಪರೀಕ್ಷೆ ಆಯಿತು. ಸೊ ಹಾಗಾಗಿ ಲಾಸ್ಟ್ ಇಯರ್ ಕೂಡ ಅದೇ ಥರ ಅನ್ನಿಸ್ತಾ ಇತ್ತು, ಮಾಡೋದಾ ಬೇಡವಾ ಮಾಡೋದಾ ಬೇಡವಾ ಅಂತ ಅನ್ಕೋತಾ ಇದ್ದೆ. ಅದೇ ಟೈಮಲ್ಲಿ ನನಗೆ ಇದು ಪ್ರಮೋಷನ್ ಬಂತು, ಸ್ಯಾರಿ ಪ್ರಮೋಷನು. ಸೊ ಸ್ಯಾರಿ ಆ ಟೈಮಲ್ಲೇ ಅವರು ನನಗೆ ಕಾಲ್ ಮಾಡಿ ಈ ಥರ ಸ್ಯಾರಿ ಕಳಿಸ್ಕೊಡ್ತೀನಿ, ನನಗೆ ಪ್ರಮೋಷನ್ ಮಾಡಿಕೊಡಿ ಅಂತ ಹೇಳಿ ಅವರು ಕೂಡ ವರಮಹಾಲಕ್ಷ್ಮಿಗೆ ಬೇಕಾದಂಥ ಗೆಜ್ಜೆ ವಸ್ತ್ರ, ಸ್ಯಾರಿ ಮತ್ತು ಅರಿಶಿನ ಕುಂಕುಮ ಎಲ್ಲನೂ ಕಳಿಸ್ಕೊಟ್ಟಿದ್ರು, ಜ್ಯುವೆಲ್ರಿ ಎಲ್ಲನೂ. ಸೊ ಅದು ಒಂದು ಸೂಚನೆ ನಮಗೆ ದೇವ್ರು ಕೊಡ್ತಾ ಇದ್ದಿದ್ದು, ನೀನು ಹಬ್ಬ ಮಾಡು, ನಾನು ನಿನ್ನ ಜೊತೆ ಇರ್ತೀನಿ ಅನ್ನೋದು ಒಂಥರ ಧೈರ್ಯ ಕೊಡ್ತಾರಲ್ಲ. ಸೊ ಆವಾಗ ನನಗೆ ಅದೊಂಥರ ಅದು ಕೂಡ ಫೀಲ್ ಆಯಿತು ಆ ಟೈಮಲ್ಲಿ. ನಾನು ಮಾಡಬಾರ್ದು ಅಂದ್ಕೊಂಡಿದ್ದಾಗ ದೇವರೇ ಒಂದು ರೀತಿ ಸೂಚನೆ ಕೊಡ್ತಾ ಇದ್ದಿದ್ದು, ನೀನು ಮಾಡು ಹಬ್ಬನ ಅನ್ನೋ ಥರ. ಸೊ ಈ ವರ್ಷವೂ ಅದೇ ಥರನೇ ಆಯಿತು. ಹಬ್ಬ ಮಾಡಬೇಕಾ ಬೇಡವಾ ಅನ್ನೋ ಒಂದು ಟೈಮಲ್ಲಿ, ಸೊ ಮಾಡಬೇಕಾ ಬೇಡವಾ ಅಂತ ಅಂದ್ಕೊಂಡಿರ್ಬೇಕಾದ್ರೆ ಆವಾಗೂ ಕೂಡ ಯಾವುದೋ ಒಂದು ರೂಪದಲ್ಲಿ ದೇವರು ನನಗೆ ಆ ಒಂದು ಸೂಚನೆನ ಕೊಡ್ತಾಯಿತ್ತು, ನೀನು ಹಬ್ಬ ಮಾಡು ಹಬ್ಬ ಮಾಡು ಅನ್ನೋ ಥರ. ಹಾಗಾಗಿ ನಾನು ಯಾವುದೇ ಒಂದು ಸೆಕೆಂಡ್ ಥಾಟ್ ಮಾಡದೆ ಸರಿ ಮಾಡೋಣ ಅಂತ ಹೇಳಿ ಮಾಡಿದ್ದು. ನನಗಂತೂ ತುಂಬಾ ಖುಷಿ ಆಯಿತು ಹಬ್ಬ ಮಾಡಿದ್ದೆಲ್ಲನೂ. ಸೊ ನಿಮಗೂ ಕೂಡ ಈ ಥರ ಎಕ್ಸ್ಪೀರಿಯನ್ಸ್ ಆಯಿತಾ ಅನ್ನೋದನ್ನ ಕಮೆಂಟ್ ಮಾಡಿ. ಸೊ ನಮ್ಮ ಮನೇಲಂತೂ ಈ ರೀತಿ ನನಗೆ ಎಕ್ಸ್ಪೀರಿಯನ್ಸ್ ಆಯಿತು. ಹಬ್ಬ ಎಸ್ಪೆಷಲಿ varamahalakshmihabba ಅಂದ್ರೇ ಒಂದು ರೀತಿ ಎಮೋಷನು. ಓಕೆ, ಇನ್ನಷ್ಟು ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ಇದಿಷ್ಟು ಹೇಳಿ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you so much for watching. ಮತ್ತೆ ಇನ್ನೊಂದು ವೀಡಿಯೋದಲ್ಲಿ ಸಿಗ್ತೀನಿ. Till then take care friends, bye.